Hi friends, Anitha Gureddi ಕಿಚನ್ಗೆ ಸ್ವಾಗತ. ನಾನಿವತ್ತು ತಾಲಿಪೆಟ್ಟು ಮಾಡ್ತಾಯಿದ್ದೀನಿ. ಅದು ನೋಡಿ, ನಾನು ಹಸಿಮೆಣ್ಸಿನ್ಕಾಯಿ ತೊಗೊಂಡಿದ್ದೀನಿ, ಜೀರಿಗೆ ತೊಗೊಂಡಿದ್ದೀನಿ, ಉಪ್ಪು ತೊಗೊಂಡಿದ್ದೀನಿ, ಅರಿಶಿನ ಪುಡಿ ತೊಗೊಂಡಿದ್ದೀನಿ, ಕೊತ್ತಂಬರಿ ಸೊಪ್ಪು, ಒಂದು ಈರುಳ್ಳಿ, ಸ್ವಲ್ಪ ಗೋಧಿ ಹಿಟ್ಟು ತೊಗೊಂಡಿದ್ದೀನಿ, ಒಂದು ಬಟ್ಲು, ಒಂದು ಚಿಕ್ಕ ಬಟ್ಲಲ್ಲಿ ಕಡಲೆ ಹಿಟ್ಟು ತೊಗೊಂಡಿದ್ದೀನಿ. ಬನ್ನಿ, ಇದನ್ನು ರೈಸು ಮಿಕ್ಸಿ ಮಾಡ್ಕೊಂಡು ಬರೋಣ ಒಂದು ಸ್ವಲ್ಪ. ನೋಡಿ, ಮಿಕ್ಸಿ ಮಾಡಿದ್ದೀನಿ. ರೈಸ್ ಮೆತ್ತಗಿದ್ದರೆ ಮಿಕ್ಸಿ ಮಾಡೋ ಅವಶ್ಯಕತೆ ಇಲ್ಲ. ಈ ಹಿಟ್ಟು ಹಾಕಿ ಕಲಸುವಾಗಲೇ ಅದು ಸಾಫ್ಟ್ ಆಗಿಬಿಡುತ್ತೆ. ಇದು ಉದುರು ಉದುರಾಗಿತ್ತು, ಅದಕ್ಕೆ ನಾನು ಮಿಕ್ಸಿಗೆ ಹಾಕ್ಕೊಂಡಿದ್ದೀನಿ. ನೋಡಿ, ಈಗ ನಾನು ಇದೆಲ್ಲ ಹಾಕ್ಕೊಳ್ತಾ ಇದ್ದೀನಿ. ಇದಕ್ಕೆ ಕಡಲೆ ಹಿಟ್ಟು ಹಾಕ್ಕೊತಾ ಇದ್ದೀನಿ, ಗೋಧಿ ಹಿಟ್ಟು ಹಾಕ್ಕೊಳ್ತಾ ಇದ್ದೀನಿ, ಸ್ವಲ್ಪ ನಿಂಬೆ ರಸ ಹಾಕ್ತಾಯಿದ್ದೀನಿ. ಸ್ವಲ್ಪ ಸಕ್ಕರೆ ಹಾಕ್ತಾಯಿದ್ದೀನಿ. ಇದು ರೈಸ್ಗೆ ಕಲಸ್ಕೊಳ್ಳುವಾಗ ನೀರು ಬೇಕಾದರೆ ಹಾಕ್ಕೊಳ್ಳಿ, ಇಲ್ಲ ಅದರಲ್ಲೇ ಗಟ್ಟಿ ಬಂದರೆ ಅದು ಅದರಲ್ಲೇ ಮಾಡ್ಬೋದು, ಇಲ್ಲ ಒಂದು ಸ್ವಲ್ಪ ನೀರು ಬೇಕಂದರೆ ನೀರು ಸೇರಿಸ್ಕೊಳ್ಳಿ ನೀವು. ನೋಡಿ, ಈ ಥರ ಬಂದಿದೆ. ನಾನು ಸ್ವಲ್ಪ ನೀರು ಹಾಕಿ ಕಲಿಸ್ಕೊಂಡಿದ್ದೀನಿ ತಾಲಿಪೆಟ್ಟು. ನೋಡಿ, ಈಗ ನಾನೊಂದು ಉಂಡೆ ತೊಗೊಂಡಿದ್ದೀನಿ, ಕೆಳಗೊಂದು ಪೇಪರ್ ಹಾಕ್ಕೊಂಡಿದ್ದೀನಿ, ಪ್ಲಾಸ್ಟಿಕ್ ಪೇಪರು. ಮೇಲೆಯಿಂದ ಇದನ್ನು ತಟ್ತೀನಿ. ನೋಡಿ, ಹೆಂಚು ಕಾದಿದೆ, ಈಗ ಹಾಕ್ತೀನಿ. ನೋಡಿ, ಎರಡು ಕಡೆಯೂ ಚೆನ್ನಾಗಿ ಬೆಂದಿಸ್ಕೊಂಡಿದ್ದೀನಿ ಈಗ.